ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂಥ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳ ನೆಲೆಸಿದಂಥ ಪುಣ್ಯಕ್ಷೇತ್ರ ನಾಯಕನಹಟ್ಟಿ. ಪವಾಡ ಪುರುಷ ಶ್ರೀ ಗುರುಗಳು ತಿಪ್ಪೇರುದ್ರಸ್ವಾಮಿ ಒಳಮಠ ಹಾಗೂ ಹೊರಮಠ ಹಾಗೂ ಏಕಾಂತ ಮಠ. ಪ್ರತಿದಿನ ಭಕ್ತರು ಬಂದು ಹರಕೆಯನ್ನು ಹೊತ್ತು ಸ್ವಾಮಿ ದರ್ಶನ ಪಡೀತಾರೆ. ಶ್ರೀ ಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವ ಹಾಗೂ ಕಾರ್ತಿಕೋತ್ಸವ ಬಹಳ ವೈಭವದಿಂದ ನಡೆಯಿತು. ಶ್ರೀ ಸ್ವಾಮಿ ಅಲಂಕಾರದೊಂದಿಗೆ ವಿದ್ಯುತ್ ದೀಪ ಅಲಂಕಾರಗಳೊಂದಿಗೆ ಗೋಪುರ ಕಣ್ಮನ ಸೆಳೆದವು. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯನ್ನು ಬೆಳ್ಳಿ ರಥದೊಂದಿಗೆ ಪ್ರದಕ್ಷಿಣೆ ಮಾಡಲಾಯಿತು. ಭಕ್ತರು ಸ್ವಾಮಿಯನ್ನು ನೋಡಿ ಪುನೀತರಾದರು. ಶ್ರೀ ಕ್ಷೇತ್ರದಲ್ಲಿ ದೀಪೋತ್ಸವ ಹಾಗೂ ಕಾರ್ತಿಕೋತ್ಸವ ಪ್ರಯುಕ್ತ ಭರತನಾಟ್ಯ, ಜಾನಪದ ನೃತ್ಯ ಹಾಗೂ ಭಕ್ತರು ದೀಪ ಹಚ್ಚಿ ಸ್ವಾಮಿ ದರ್ಶನ ಪಡೆದರು. ಸಾವಿರಾರು ಭಕ್ತರು ತಿಪ್ಪೇಶನ ದರ್ಶನ ಪಡೆದರು.
ಒಳಕ್ಕೆ.
ಎಲ್ಲಿಗೆ?